Jai Shriram, welcome to vlog. ಇವತ್ತಿನ ವ್ಲಾಗ್ ಏನೆಂದರೆ MTR ಗುಲಾಬ್ ಜಾಮೂನ್ ಪ್ಯಾಕೆಟಿಂದ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನೊಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರಿ ಅದಕ್ಕೆ ಪೌಡ್ರನ್ನೆಲ್ಲ ಹಾಕ್ಕೊಂಡೆ. ನೋಡಿ, ನೀಟಾಗಿ ಹಾಕೋಬೇಕು ಎಲ್ಲದನ್ನು. ನೀಟಾಗಿ ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಏನಾದರೂ ಗಂಟು ಏನಾದರೂ ಇದ್ದರೆ ಅದನ್ನು ನೀಟಾಗಿ ಬಿಡಿಸ್ಕೋಬೇಕು. ಕೈಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಒಟ್ಟಿಗೆ ನೀರು ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೋಡ್ಕೊಂಡು ಹದ ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ನೀರು ಹಾಕೋದ್ರಿಂದ ತುಂಬ ತೆಳು ಆಗಿಬಿಡುತ್ತೆ. ಕೆಲವೊಬ್ಬರು ಬೇಕಾದರೆ ಅದಕ್ಕೆ ಮೈದಾ ಕೂಡ ಮಿಕ್ಸ್ ಮಾಡ್ಕೋತಾರೆ, ಅದು ಒಡಿಬಾರ್ದು ಅಂತ. ನಾನು ಮೈದಾ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಹೋಗಲ್ಲ. ಮಾಮೂಲಿ ಪ್ಯಾಕೆಟಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ಮಾತ್ರ ನಾನು ಯೂಸ್ ಮಾಡಿಕೊಂಡು ಜಾಮೂನ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಮೈದಾ ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಅದನ್ನು ಒಂದು ಹದವಾಗಿ ನೀಟಾಗಿ ಈಗ ನಾವು ಪೂರಿ ತಟ್ಕೊತೀವಲ್ಲ ಆ ಥರ ಇದ್ದಾಗ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಬಿಡಿ. ತುಪ್ಪನ ಹಾಕೋದ್ರಿಂದ ಒಂದು ಫ್ಲೇವರ್ ಬರುತ್ತೆ, ನೀಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನೋಡಿ, ಇವಾಗ ನೀಟಾಗಿ ಬಂದಿದೆ. ಈ ಥರ ಇದ್ಮೇಲೆ ಅದನ್ನು ಒಂದು 10 ನಿಮಿಷ ಇಡಬೇಕು. ಪಕ್ಕಕ್ಕೆ ಒಂದು ಪ್ಯಾನಲ್ಲಿ ಇಕ್ಕಿ ಅದಕ್ಕೆ ನೋಡಿ ಈ ಥರ ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಹಾಕೋಬೇಕು. ನಾವು ಅಂದರೆ ಈಗ ಪಾಕ ಯಾವ ಥರ ಬರಬೇಕು ಅಂದರೆ ಒಂದೆಳೆ ಪಾಕ ಇದ್ದರೆ ಸಾಕು. ಆದರೆ ಸ್ವಲ್ಪ ಗಟ್ಟಿ ಆಗೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ನಾವು ಯಾವ ಬೌಲಲ್ಲಿ ಸಕ್ಕರೆ ತೊಗೊಂಡಿರ್ತೀವೋ ಅದರಲ್ಲಿ ಒಂದು ಅರ್ಧ ಆಗುವಷ್ಟು ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನೀವು ಬೇಕಾದರೆ ಪಾಕ ಜಾಸ್ತಿ ಬೇಕು ಅನ್ನೋರು ಕೂಡ ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೋಬೋದು. ಈ ಥರ ನೋಡಿ, ನಮ್ಗೆ ಜಾಸ್ತಿ ಪಾಕ ಮಾಡೋದ್ರಿಂದ ನೋಡಿ ನಾನು ಸ್ವಲ್ಪ ನೀರನ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಅದು ನೀಟಾಗಿ ಕುದಿಸ್ಕೊಂಡು ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಕುದಿ ಬರ್ತಾಯಿದೆ. ಮೀಡಿಯಮಾಗಿ ಒಂದೆಳೆ ಪಾಕ ಬಂದರೆ ಸಾಕು. ಪಾಕ ಬಂದಮೇಲೆ ಈ ಥರ ಸಣ್ಣ ಸಣ್ಣದಾಗಿ ನೀಟಾಗಿ ಉಂಡೆ ಮಾಡಿಕೊಂಡು ಇಟ್ಕೋಬೇಕು. ಅದು ಒಡೆದಿರೋ ಥರ ಇರಬಾರ್ದು, ಅದಕ್ಕೆ ತುಪ್ಪನ ಅಂಟಿಸ್ಕೊಂಡು ನೀಟಾಗಿ ಈ ಥರ ಉಂಡೆ ಮಾಡ್ಕೊಳ್ಳಿ. ಅದು ಒಡೆದಿರೋ ಥರ ಆದರೆ ಅದೇನಾಗುತ್ತೆ, ಪಾಕಕ್ಕೆ ಹಾಕಿದ ತಕ್ಷಣ ಅಥವಾ ಎಣ್ಣೆಗೆ ಹಾಕಿದ ತಕ್ಷಣ ಒಡೆದೋಗ್ಬಿಡುತ್ತೆ. ನೀವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ನೋಡಿ, ನಾನು ಒಂದೊಂದನ್ನು ಒಂದೊಂದು ಸೈಜಲ್ಲಿ ಮಾಡಿದ್ದೀನಿ. ಇವಾಗ ನೋಡಿ ಎಲ್ಲ ರೆಡಿಯಾಗಿದೆ. ಅದನ್ನು ನೋಡಿ ಇವಾಗ ಈ ಕಡೆ ಪಾಕನೂ ಕೂಡ ನೀಟಾಗಿ ರೆಡಿಯಾಗಿದೆ. ಪಾಕ ಎಲ್ಲ ಒಂದೆಳೆಗಿಂತ ಚೆನ್ನಾಗಿ ಈ ಥರ ಗಟ್ಟಿಯಾಗಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ಪಕ್ಕಕ್ಕೆ ಆರೋದಕ್ಕೆ ಬಿಡಬೇಕು. ಇವಾಗ ಬಾಣಲಿಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದು ಕಾದಿದೆಯಾ ಅಂತ ನೋಡಿ, ಈ ಥರ ಕಾದಿದೆ. ಇವಾಗ ನೋಡಿ ಎಲ್ಲನೂ ಅಲ್ಲಿಗೆ ಒಂದೊಂದಾಗಿ ನೀಟಾಗಿ ಹಾಕ್ಕೊಳ್ಳಿ. ಹಾಕಿದ ತಕ್ಷಣ ಅದನ್ನು ಎತ್ತಕ್ಕೆ ಹೋಗಬೇಡಿ, ಯಾಕಂದರೆ ಎಲ್ಲ ಒಂಥರ ಕಲಸೋಗ್ಬಿಡುತ್ತೆ. ಅದನ್ನು ಒಂದು 5 ನಿಮಿಷ ಬಿಟ್ಟು ಅದನ್ನು ನೀಟಾಗಿ ಎಲ್ಲನೂ ಒಂದು ಕಡೆಯಿಂದ ಸ್ವಲ್ಪ ಬೆಂದ ಮೇಲೆ ಅದನ್ನು ತಿರುಗಿಸ್ಕೋಬೇಕು. ಒಂದು ಹಾಕಿದ ತಕ್ಷಣ ಎಲ್ಲ ತಿರುಗಿಸೋಕೆ ಹೋಗಬಾರ್ದು. ನೀವೆಲ್ಲನೂ ಒಂದೇ ಸತಿ ಹಾಕೋತೀನಿ ಅಂದರೂ ಓಕೆ, ಅಥವಾ ಎಲ್ಲ ಅಂಟ್ಕೊಬಿಡುತ್ತೆ ಅನ್ನೋದಾದರೆ ಒಂದೊಂದು ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ನೋಡಿ ಒಂದೊಂದು ಸ್ವಲ್ಪ ಅಂತ ಎರಡು ಒಬ್ಬೆ ಬೇಯಿಸ್ಕೊಂಡಿದ್ದೆ.
ಇವಾಗ ನೋಡಿ, ಆಮೇಲೆ ತುಂಬ ಕಲರ್ ಕೂಡ ಬರೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಯಾಕಂದರೆ ಪಾಕದಲ್ಲಿ ಹಾಕಿದ್ರೆ ಒಂದು 1 ಅವರ್ 2 ಅವರ್ ಬಿಟ್ಟು ತಿಂದರೆ ಅದು ನೀಟಾಗಿ ಇದಾಗಿರುತ್ತೆ. ಇವಾಗ ನೋಡಿ, ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರ್ತಾಯಿದೆ. ಆಲ್ಮೋಸ್ಟು ಒಂದು ಸ್ವಲ್ಪ ಕೆಂಪು ಬಣ್ಣ ಬಂದರೆ ಸಾಕು, ತುಂಬ ಏನು ಬರೋ ಅವಶ್ಯಕತೆ ಇಲ್ಲ. ನೋಡಿ, ಇಷ್ಟು ಬಂದರೆ ಸಾಕು. ಇವಾಗ ಪಾಕಕ್ಕೆ ಅದನ್ನು ಒಂದೊಂದಾಗಿ ಈ ಥರ ನೀಟಾಗಿ ಹಾಕೋಬೇಕು. ಅದನ್ನು ಎಲ್ಲ ಒಂದೇ ಸರಿ ಆಮೇಲೆ ಬಿಸಿ ಇದ್ದಾಗ ಹಾಕ್ಬಿಟ್ರೆ ಅದೆಲ್ಲ ಒಡೆದೋಗ್ಬಿಡುತ್ತೆ. ಸ್ವಲ್ಪ ತಣ್ಣಗಾದ್ಮೇಲೆ ಹಾಕಬೇಕು. ನೋಡಿ, ಇವಾಗ ಈ ಥರ ಎಲ್ಲ ಆಗಿದೆ. ನೀವು ಕೂಡ ನಿಮ್ಮ ಮನೇಲಿ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you for subscribe to my channel. Thank you all.